ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ತುಂಬಾನೇ ಉಪಯೋಗಕರವಾದಂಥ ಮಾಹಿತಿ ಜೊತೆಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಕಾರ್ತಿಕ ಮಾಸದಲ್ಲಿ ಪ್ರತಿ ಒಂದು ದಿನ ಪ್ರತಿಯೊಂದು ದಿನ ಕೂಡ ತುಂಬಾನೇ ವಿಶೇಷವಾದದ್ದು. ಒಂದೊಂದು ದಿನ ಕೂಡ ತುಂಬಾ ವಿಶೇಷವಾಗಿ ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇನ್ನೇನ್ ಕಾರ್ತಿಕ ಮಾಸ ಕೂಡ ಮುಗಿತಾ ಬಂದಿದೆ. ಅದರಲ್ಲಿ ಈ ಒಂದು ದಿನ ಕೂಡ ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಆ ದಿನ ಯಾವುದು ಅಂದ್ರೆ ಅಷ್ಟಮಿ. ಈ ದಿನವನ್ನ ಕಾಲಾಷ್ಟಮಿ ಅಂತ ಕೂಡ ಕರೀತಾರೆ. ಅಂದ್ರೆ ಯಾವುದೇ ತಿಂಗಳ ಕೃಷ್ಣ ಪಕ್ಷದ ಅಷ್ಟಮಿ ದಿನವನ್ನ ಕಾಲಾಷ್ಟಮಿ ಅಂತ ಕರೀತಾರೆ. ಶುಕ್ಲ ಪಕ್ಷದ ಅಷ್ಟಮಿ ದಿನವನ್ನ ದುರ್ಗಾಷ್ಟಮಿ ಅಂತ ಕರೀತಾರೆ. ಅಂದ್ರೆ ಹುಣ್ಣಿಮೆ ಆದ ಎಂಟನೇ ದಿನಕ್ಕೆ ಬರುವಂತ ಅಷ್ಟಮಿ ತಿಥಿಯನ್ನ ಕಾಲಾಷ್ಟಮಿ ಅಂತ ಕರೀತಾರೆ. ಈ ದಿನ ಶಿವ ಅಥವಾ ಭೈರವನನ್ನ ಆರಾಧನೆ ಮಾಡ್ಬೇಕು. ಭೈರವ ಅಂದ್ರೆ ಕಾಲ ಭೈರವನನ್ನ ಆರಾಧನೆ ಮಾಡ್ಬೇಕು. ಅಮಾವಾಸ್ಯೆ ಆದ ಎಂಟನೇ ದಿನಕ್ಕೆ ಬರುವಂತ ಅಷ್ಟಮಿ ತಿಥಿ ದಿನ ನಾವು ದುರ್ಗೆಯನ್ನ ಆರಾಧನೆ ಮಾಡ್ಬೇಕು. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನವನ್ನ ಕಾಲಾಷ್ಟಮಿ ಅಂತ ನಾವು ಆಚರಣೆ ಮಾಡ್ತೀವಿ. ಈ ದಿನವನ್ನ ಕಾಲಭೈರವನ ಜಯಂತಿ ಅಂತ ಕೂಡ ಆರಾಧನೆ ಮಾಡ್ಲಾಗತ್ತೆ. ಒಟ್ಟು ಅರವತ್ತೆರಡು ಜನ ಭೈರವರು ಇದ್ದಾರೆ ಅಂತ ನಾವು ಪುರಾಣದ ಕಥೆಗಳ ಮೂಲಕ ತಿಳ್ಕೊಬಹುದು. ಹಾಗೇನೆ ಆ ಕಾಲಭೈರವನು ಶಿವನ ಉಗ್ರವಾದ ಸ್ವರೂಪ ಅಂತಾನೆ ಹೇಳ್ಬೋದು. ಇವರು ಕೂಡ ಶಿವನ ಅಂಶ ಅಂತಾನೆ ಹೇಳ್ಬೋದು. ಹಾಗೇನೆ ಇವರನ್ನ ಕ್ಷೇತ್ರ ಪಾಲಕ ಅಂತ ಕರೀತಾರೆ. ಅಂದ್ರೆ ಆಯಾ ಕ್ಷೇತ್ರದ ರಕ್ಷಣೆಯನ್ನ ಕಾಲಭೈರವೇಶ್ವರ ಮಾಡ್ತಾರೆ. ಹಾಗಾಗಿ ಇವರನ್ನ ಭಕ್ತಿಯಿಂದ ನಾವು ಹೋಲಿಸ್ಕೋಬಹುದು. ದೀಪಾರಾಧನೆ ಮಾಡೋದ್ರ ಮುಖಾಂತರ ನಾವು ಹೋಲಿಸ್ಕೋಬಹುದು. ಕಾಲಭೈರವೇಶ್ವರನನ್ನ ಆರಾಧನೆ ಮಾಡೋದ್ರಿಂದ ನಮ್ಗೆ ಯಾವೆಲ್ಲ ಪ್ರಯೋಜನಗಳು ಸಿಗುತ್ತೆ ಬನ್ನಿ ಅದನ್ನ ತಿಳ್ಕೊಳ್ಳೋಣ. ತಿಂಗಳಿಗೆ ಒಂದು ದಿನ ಅಂದ್ರೆ ಕಾಲಾಷ್ಟಮಿಯ ದಿನ ನಾವು ದೀಪಾರಾಧನೆ ಮಾಡೋ ಮುಖಾಂತರ ಕಾಲಭೈರವೇಶ್ವರನನ್ನ ಹೋಲಿಸ್ಕೋಬಹುದು. ತುಂಬಾ ಜನಕ್ಕೆ ಕಾಲಭೈರವೇಶ್ವರ ಮನೆ ದೇವರಾಗಿರುತ್ತೆ. ಹಾಗಾಗಿ ಕೆಲವರು ಈ ಫೋಟೋನ ಮನೇಲಿ ಇಟ್ಕೋಬಹುದಾ ಅಂತ ಕೇಳ್ತಾರೆ. ಯಾವುದೇ ದೇವರ ಫೋಟೋನ ಶಾಂತ ಸ್ವರೂಪದಲ್ಲಿ ಇರುವಂತ ಫೋಟೋಗಳನ್ನ ಮನೇಲಿ ಇಟ್ಕೋಬಹುದು. ಆದ್ರೆ ಕೈಯಲ್ಲಿ ಆಯುಧ ಇರುವಂತದ್ದು ಮತ್ತೆ ಮುಖದಲ್ಲಿ ಸ್ವಲ್ಪ ಉಗ್ರವಾದ ಸ್ವರೂಪ ಇರುವಂತ ಫೋಟೋಗಳನ್ನ ಹೆಚ್ಚಾಗಿ ಮನೇಲಿ ಇಟ್ಕೋಬೇಡಿ ಅಷ್ಟೇ. ಈಗಾಗ್ಲೇ ಇಟ್ಕೊಂಡು ಪೂಜೆ ಮಾಡ್ತಾರಂತವ್ರು ನಿಮ್ಗೆ ಒಳ್ಳೇದಾಗಿದೆ ಅಂದ್ರೆ ಇಟ್ಕೊಂಡು ಪೂಜೆ ಮಾಡಿ. ಹೊಸದಾಗಿ ತಗೋಬೇಕು ಅಂತ ಇರೋರು ಆ ದೇವರ ಮುಖ ಸೌಮ್ಯ ಸ್ವರೂಪದಲ್ಲಿ ಇರುವಂತ ಫೋಟೋಗಳನ್ನ ಬೇಕಾದ್ರೆ ನೀವು ತಗೋಬಹುದು. ಹಾಗೆ ಭೈರವನನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಯಾವ ರೀತಿ ಫಲಗಳು ನಮ್ಗೆ ಸಿಗುತ್ತೆ ಬನ್ನಿ ಅದನ್ನ ಫಸ್ಟ್ ತಿಳ್ಕೊಳ್ಳೋಣ. ಸಮಸ್ಯೆಗಳನ್ನ ಪರಿಹರಿಸ್ಕೋಬೇಕು ಅಂತ ಅಂದ್ರೆ ಮತ್ತೆ ಯಾವುದೇ ರೀತಿಯ ಅಡೆ ತಡೆಗಳು, ನಾವು ಮಾಡುವಂತ ಕೆಲಸಗಳು ನಿರ್ವಿಘ್ನವಾಗಿ ಆಗ್ಬೇಕು, ಯಾವುದೇ ರೀತಿ ಅಡೆತಡೆಗಳು ಆಗ್ಬಾರ್ದು. ಮತ್ತೆ ನಾವು ಎಲ್ಲಾದ್ರೂ ಪ್ರಯಾಣ ಬೆಳೆಸುವಾಗ್ಲೂ ಕೂಡ ಅಷ್ಟೇ ನಮ್ಮ ಪ್ರಯಾಣ ಸುಖಕರವಾಗಿರ್ಬೇಕು ಅಂದ್ರೆ, ಮನೆಯಲ್ಲಿ ಆರೋಗ್ಯ, ಸಂಪತ್ತು, ಸಮೃದ್ಧಿ, ಯಶಸ್ಸು ತುಂಬಿರ್ಬೇಕು ಅಂತಂದ್ರೆ ಕಾಲಭೈರವೇಶ್ವರನನ್ನ ಆರಾಧನೆ ಮಾಡ್ಬೇಕು. ನಾವು ಕಾಲಭೈರವೇಶ್ವರನನ್ನ ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದ ಶನಿ ದೋಷ ಮತ್ತು ಪಿತೃದೋಷಗಳು ಕೂಡ ನಿವಾರಣೆ ಆಗ್ಬಿಡುತ್ತೆ. ಹಾಗೆ ರೋಗಗಳಿಂದ ಮುಕ್ತಿ, ತಿಳಿದು ತಿಳಿಯದೆ ಮಾಡಿರುವಂತ ಪಾಪ ಕರ್ಮಗಳಿಂದ ಕೂಡ ಮುಕ್ತಿ ಸಿಗುತ್ತೆ.
ತುಂಬಾನೇ ಸರಳವಾದಂತ ಪರಿಹಾರಗಳು ಅಲ್ವಾ? ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರ ಇವ್ರನ್ನೆಲ್ಲ ಕೇಳ್ತಾ ಇರ್ತೀವಿ, ಸಾಕಷ್ಟು ಹಣ ಖರ್ಚು ಮಾಡ್ತೀವಿ. ಆದ್ರೆ ಈ ರೀತಿ ಸರಳವಾಗಿ ಮನೆಯಲ್ಲೇ ನಾವು ಪರಿಹಾರಗಳನ್ನ ಮಾಡ್ಕೋಬಹುದು ಅಂದ್ರೆ ಯಾಕೆ ಮಾಡ್ಬಾರ್ದು ಅಲ್ವಾ? ಈ ಅಷ್ಟಮಿ ದಿನಗಳಲ್ಲಿ ನಾವು ದೇವರ ದರ್ಶನ ಮಾಡೋದಿಕ್ಕಾಗ್ಲಿಲ್ಲ, ಮನೆಯಲ್ಲಿ ದೀಪಾರಾಧನೆ ಮಾಡೋದಿಕ್ಕಾಗ್ಲಿಲ್ಲ ಅಂತ ಅಂದ್ರೂ ಕೂಡ ಬೀದಿ ನಾಯಿಗಳಿಗೆ ತಿನ್ನೋದಕ್ಕೇನಾದ್ರೂ ಕೊಡಿ. ಖಂಡಿತವಾಗ್ಲೂ ಇದು ಈ ಒಂದು ನೀವು ಮಾಡುವಂತ ಸೇವೆ ಕಾಲಭೈರವೇಶ್ವರನಿಗೆ ತಲುಪುತ್ತೆ, ಅವರ ಸಂಪೂರ್ಣ ಆಶೀರ್ವಾದ ನಿಮ್ಗೆ ಸಿಗುತ್ತೆ. ಯಾಕೆ ಅಂದ್ರೆ ಕಾಲಭೈರವೇಶ್ವರನ ವಾಹನ ಕೂಡ ಕಪ್ಪು ನಾಯಿ ಆಗಿರುತ್ತೆ. ಹಾಗಾಗಿ ಕಪ್ಪು ನಾಯಿಗೆ ತಿಂಡಿ ಕೊಡ್ಬೇಕಾ ಅಂತ ಏನಿಲ್ಲ, ಯಾವುದೇ ಬೀದಿ ನಾಯಿಗಳಿಗೆ ಬೇಕಾದ್ರೆ ನೀವು ಕೊಡಬಹುದು. ಒಂದು ಇರುವೆ ಆಗಿರ್ಬಹುದು, ಪಕ್ಷಿಗಳಾಗಿರ್ಬಹುದು, ಆ ಯಾವುದೇ ಸಣ್ಣ ಪುಟ್ಟ ಪ್ರಾಣಿಗಳಾಗಿರ್ಬಹುದು, ಅವುಗಳ ಊಟನ ಅವು ಹುಡುಕೊಳ್ತವೆ. ಆದ್ರೆ ನಾಯಿಗೆ ಹಾಗಲ್ಲ. ಸಾಕಿರೋ ನಾಯಿಗಾದ್ರೆ ಆ ಮನೆಯವ್ರು ಊಟ ಹಾಕ್ತಾರೆ. ಆದ್ರೆ ಬೀದಿ ನಾಯಿಗಳು ಅವುಗಳ ಊಟನ ಸಂಪಾದನೆ ಮಾಡ್ಕೋಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಬೆಕ್ಕಾಗಿರ್ಲಿ, ಪಕ್ಷಿಗಳಾಗಿರ್ಲಿ, ಅವಕ್ಕೆ ಎಲ್ಲಾದ್ರೂ ಆಹಾರ ಸಿಗ್ತಾ ಇರತ್ತೆ. ತುಂಬಾ ಜನ ಕಾಳು ಕಡ್ಡಿಗಳನ್ನ ಹಾಕಿರ್ತಾರೆ ಅಥವಾ ಮೇಲೆಲ್ಲಾದ್ರೂ ಒಣಗಾಕಿರ್ತಾರೆ. ಸಣ್ಣ ಸಣ್ಣ ಹುಳು ಉಪಟೆಗಳನ್ನ ಅವುಗಳು ತಿಂದು ಜೀವನ ಮಾಡ್ಬಿಡ್ತವೆ. ಈ ಬೆಕ್ಕು ಕೂಡ ಅಷ್ಟೇನೆ, ಯಾರ್ ಮನೆಗ್ ಬೇಕಾದ್ರೂ ಕಿಟಕಿ ಸಂದಿಯಿಂದನಾದ್ರೂ ಹೋಗಿ ನುಗ್ಗಿ ಹಾಲು ಕುಡ್ಕೊಂಡ್ ಬರೋದು ಈ ತರ ಎಲ್ಲ ಮಾಡುತ್ತೆ. ಆದ್ರೆ ಬೀದಿ ನಾಯಿಗಳು ಅಷ್ಟು ಸುಲಭವಾಗಿ ಮನೆ ಒಳಗಡೆ ನುಗ್ಗೋದಾಗಿರ್ಬೋದು ಅಥವಾ ಬೇರೆ ಎಲ್ಲೇ ಆಗಿರ್ಬೋದು, ಅದು ಕದ್ದು ಕೂಡ ಊಟ ತಿನ್ನೋದಿಲ್ಲ. ಬೀದಿ ನಾಯಿಗಳ ಜೀವನ ತುಂಬಾನೇ ಕಷ್ಟ. ಹಾಗಾಗಿನೇ ಹೇಳ್ತಾ ಇರೋದು, ಸಾಕಿರೋ ನಾಯಿಗಳಿಗೆ ಅವ್ರ ಮನೆಯವರು ಊಟ ಹಾಕ್ತಾರೆ. ಈ ತರ ಬೀದಿ ನಾಯಿಗಳಿಗೆ ಏನಾದ್ರೂ ನಿಮ್ ಕೈಲಾದಷ್ಟು ತಿಂಡಿಗಳನ್ನ ಕೊಡೋದು, ಊಟ ಕೊಡೋದು, ಇದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಅದು ಪ್ರತಿದಿನ ಆಗ್ಲಿಲ್ಲ ಅಂದ್ರೂ ಕೂಡ ಈ ರೀತಿ ಕಾಲಾಷ್ಟಮಿ ದಿನ ನೀವು ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ರೋಡಲ್ಲಿರುವಂತ ಒಂದು ನಾಯಿಗೆ ಒಂದು ಬಿಸ್ಕೆಟ್ ಆಗಿರ್ಲಿ, ಚಪಾತಿ ಆಗಿರ್ಲಿ, ಬ್ರೆಡ್ ಆಗಿರ್ಲಿ, ಈ ರೀತಿ ಕೊಡೋದ್ರಿಂದ ನಿಮ್ಮ ಸಮಸ್ಯೆಗಳು, ದೋಷಗಳು ನಿವಾರಣೆ ಆಗತ್ತೆ ಅಂದ್ರೆ ಯಾಕೆ ಮಾಡ್ಬಾರ್ದು ಅಲ್ವಾ? ಬನ್ನಿ ಈಗ ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಮನೆಯಲ್ಲಾಗ್ಲಿ ಅಥವಾ ದೇವಸ್ಥಾನದಲ್ಲಾಗ್ಲಿ ಯಾವ ದಿನ ನಾವು ಬ ಕಾಲಭೈರವನನ್ನ ಆರಾಧನೆ ಮಾಡ್ಬೇಕು, ದೀಪಾರಾಧನೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಏಳು ನಲವತ್ತಕ್ಕೆ ಅಷ್ಟಮಿ ತಿಥಿ ಪ್ರಾರಂಭ ಆಗತ್ತೆ. ಮರುದಿನ ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಅಷ್ಟಮಿ ತಿಥಿ ಮುಕ್ತಾಯ ಆಗುತ್ತೆ. ಆದ್ರೂ ಕೂಡ ಉದಯ ತಿಥಿಯ ಪ್ರಕಾರ ಇಪ್ಪತ್ತ್ ಮೂರನೇ ತಾರೀಕು ಕಾಲಾಷ್ಟಮಿ ಅಂತ ಹೇಳಿ ಆರಾಧನೆ ಮಾಡ್ತೀವಿ. ಅಂದ್ರೆ ಶನಿವಾರ ಕಾಲಾಷ್ಟಮಿಯನ್ನ ಆರಾಧನೆ ಮಾಡ್ತೀವಿ. ತುಂಬಾನೇ ಒಳ್ಳೆ ದಿನ ಶನಿವಾರ ಕಾಲಾಷ್ಟಮಿ ಬಂದಿರೋದು. ಎಷ್ಟೋ ಜನರ ಶನಿದೋಷ ನಿವಾರಣೆಗೂ ಕೂಡ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ನೀವೇನಾದ್ರೂ ದೇವಸ್ಥಾನದಲ್ಲಿ ಎಳ್ಳಿನ ಬತ್ತಿಯ ದೀಪಗಳನ್ನ ಹಚ್ಚಕ್ಕೆ ಶುರು ಮಾಡ್ಬೇಕು ಅಂತಿದ್ರೆ ದಯವಿಟ್ಟು ಈ ದಿನ ಶುರು ಮಾಡಿ. ಒಂಬತ್ತು ವಾರ ಸಂಕಲ್ಪ ಮಾಡ್ಕೊಂಡು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಆ ಎಳ್ಳು ಬತ್ತಿಯ ದೀಪನ ಹಚ್ತೀವಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಥವಾ ಆ ಒಂಬತ್ತು ವಾರಗಳು ಕೂಡ ಅಂದ್ರೆ ಒಂಬತ್ತು ಶನಿವಾರ ಕೂಡ ಎಳ್ಳೆಣ್ಣೆಯನ್ನ ತಗೊಂಡು ಹೋಗಿ ದೇವಸ್ಥಾನಕ್ಕೆ ದೇವರ ಅಭಿಷೇಕಕ್ಕೆ ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದನೂ ಕೂಡ ಶನಿ ದೋಷ ನಿವಾರಣೆ ಆಗತ್ತೆ. ಅದನ್ನ ನೀವು ಈ ಕಾಲಾಷ್ಟಮಿ ದಿನ ಪ್ರಾರಂಭ ಮಾಡಿ ತುಂಬಾನೇ ಒಳ್ಳೇದಾಗತ್ತೆ. ಹಾಗೆ ನೀವು ಒಂಬತ್ತು ವಾರ ಕೂಡ ನಿರ್ವಿಘ್ನವಾಗಿ ಈ ಒಂದು ವ್ರತ ಮಾಡೋದಕ್ಕೆ ಅನುಕೂಲ ಆಗತ್ತೆ. ಇನ್ನು ಮನೆಯಲ್ಲೇ ಆಚರಣೆ ಮಾಡೋ ಅಂಥವ್ರು ಮನೇಲಿ ಫೋಟೋ ಇರಬೇಕು ಅದೆಲ್ಲ ಏನೂ ಇಲ್ಲ. ನಿಮ್ ಮನಸ್ಸಿನಲ್ಲಿ ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಭಗವಂತ ರೂಪನ ನೀವು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬೆಳಗ್ಗೆ ಅಥವಾ ಸಂಜೆ ನೀವು ಮನೆಯಲ್ಲಿ ಕಾಲಭೈರವನನ್ನ ಆರಾಧನೆ ಮಾಡ್ತಾ ದೀಪಾರಾಧನೆಯನ್ನ ಮಾಡಬಹುದು. ಎರಡು ಮಣ್ಣಿನ ದೀಪ ಅಥವಾ ಎರಡು ಬೆಲ್ಲದ ದೀಪನ ಮನೆಯಲ್ಲಿ ಹಚ್ಬೋದು. ಮಣ್ಣಿನ ದೀಪ ಹಚ್ಚೋದಾದ್ರೂ ಕೂಡ ತುಪ್ಪ ಹಾಕಿ ಹಚ್ಬೋದು ಅಥವಾ ಎಳ್ಳೆಣ್ಣೆ ಹಾಕಿ ಹಚ್ಬೋದು. ಅಥವಾ ಬೆಲ್ಲದ ದೀಪ ಹಚ್ಚೋದಾದ್ರೆ ಎರಡು ಆ ಬೆಲ್ಲದ ಅಚ್ಚನ್ನ ಇಟ್ಕೊಳ್ಳಿ. ಈಗಾಗ್ಲೇ ನೀವೆಲ್ಲರೂ ಕೂಡ ಬೆಲ್ಲದ ದೀಪ ಹೇಗ್ ಮಾಡೋದು, ಹೇಗ್ ಹಚ್ಚೋದು ಎಲ್ಲಾನು ಕೂಡ ತಿಳ್ಕೊಂಡಿದ್ದೀರಾ. ಅದೇ ರೀತಿನೇ ಹಚ್ಬೇಕು. ಬೆಳಗ್ಗೆ ಹಚ್ಚೋದಾದ್ರೂ ಕೂಡ ಹತ್ತು ಗಂಟೆ ಒಳಗಡೆ ಹಚ್ಬೋದು. ರಾಹುಕಾಲದಲ್ಲೂ ಕೂಡ ದೀಪಗಳನ್ನ ಹಚ್ಬೋದು. ಮನೇಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ ಹಚ್ಬೋದು. ಅಥವಾ ಸಂಜೆ ಮೇಲೂ ಕೂಡ ಸಂಜೆ ಐದು ಮೂವತ್ತರಿಂದ ಏಳು ಗಂಟೆ ತನಕ ಕೂಡ ದೀಪವನ್ನ ಹಚ್ಚಬಹುದು. ಮನೆಯಲ್ಲಾಗ್ಲಿ ಅಥವಾ ನಿಮಗೆ ಕಾಲಭೈರವೇಶ್ವರನ ದೇವಸ್ಥಾನ ಹತ್ರದಲ್ಲಿದ್ರೆ ಅಲ್ಲೂ ಕೂಡ ಹೋಗಿ ಹಚ್ಚಬಹುದು. ತುಂಬಾನೇ ಒಳ್ಳೇದು. ಇನ್ನೂ ಯಾರಾದ್ರೂ ಎಂಟು ವಾರದ ಕಾಲಭೈರವೇಶ್ವರನ ದೀಪಾರಾಧನೆಯನ್ನ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನೀವು ಇದೇ ಒಂದು ಶನಿವಾರದಿಂದ ಶುರು ಮಾಡಿ. ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಕಾಲಾಷ್ಟಮಿ ಇದೆ, ಆ ದಿನದಿಂದ ನೀವು ಶುರು ಮಾಡಿ, ತುಂಬಾನೇ ಒಳ್ಳೇದು. ದೇವಸ್ಥಾನಗಳಲ್ಲಿ ಹಚ್ಚೋರಾದ್ರೆ ನಿಮ್ಮ ನಿಮ್ಮ ಸಮಸ್ಯೆ ಪ್ರಕಾರ ತೆಂಗಿನಕಾಯಿ ದೀಪ, ಬೂದ್ಗುಂಬಳಕಾಯಿ ದೀಪ, ಹಾಗಲಕಾಯಿ ದೀಪ ಈ ರೀತಿ ಹಚ್ಚಬಹುದು. ಅಂದ್ರೆ ಕಾಲಭೈರವೇಶ್ವರನಿಗೆ ತುಂಬಾನೇ ದೀಪಾರಾಧನೆಗಳನ್ನ ಮಾಡಬಹುದು ನಿಮ್ಮ ನಿಮ್ಮ ಸಮಸ್ಯೆಗಳ ಪ್ರಕಾರ. ಹಾಗೆ ಮನೆಯಲ್ಲಿ ಹಚ್ಚೋದಾದ್ರೆ ಮಾತ್ರ ಎರಡು ಮಣ್ಣಿನ ದೀಪ ಹಚ್ಬೋದು ಅಥವಾ ಬೆಲ್ಲದ ದೀಪ ಹಚ್ಬೋದು. ಈ ಎರಡರಲ್ಲಿ ಯಾವ್ದಾದ್ರೂ ಒಂದನ್ನ ನೀವು ಹಚ್ಬೇಕಾಗತ್ತೆ. ಇಪ್ಪತ್ತ್ ಮೂರನೇ ತಾರೀಕು ಶನಿವಾರ ಕಾಲಾಷ್ಟಮಿ. ಆ ದಿನ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ, ತಲೆಗೆ ಸ್ನಾನ ಮಾಡ್ಕೊಳ್ಳಿ, ಮಡಿ ಬಟ್ಟೆಗಳನ್ನ ಉಟ್ಕೊಳ್ಳಿ. ಹಿಂದಿನ ದಿನ ಶುಕ್ರವಾರ ತುಂಬಾ ಜನ ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ ಸೋಮವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ತೊಳೆದು ನೀವು ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡಿರ್ತೀರಾ. ಹಾಗಾಗಿ ಮತ್ತೆ ಅದನ್ನೆಲ್ಲ ತೊಳಿಬೇಕು, ಕ್ಲೀನ್ ಮಾಡ್ಬೇಕು ಅಂತ ಏನಿಲ್ಲ. ದೀಪಗಳು, ಪಂಚಪತ್ರೆ, ಕರ್ಪೂರದಾರತಿ ಮತ್ತೆ ತಾಮ್ರದ ಚೆಂಬು ಅಥವಾ ಬಿಂದಿಗೆಯಲ್ಲಿ ನೀವು ನೀರು ತುಂಬಿಸಿಡ್ತಾ ಇದ್ರೆ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ತುಪ್ಪ ದೀಪಗಳನ್ನ ಹಚ್ತಾ ಇದ್ರೆ, ಕಾಮಾಕ್ಷಿ ದೀಪ ಹಚ್ತಾ ಇದ್ರೆ ಅದಷ್ಟನ್ನ ಮಾತ್ರ ತೊಳೆದು ಹೊಸದಾಗಿ ಬತ್ತಿ ಎಲ್ಲನೂ ಕೂಡ ಹಾಕಿ, ಎಣ್ಣೆ ಹಾಕಿ ಅಥವಾ ತುಪ್ಪ ಹಾಕಿ ದೀಪನ ಹಚ್ಬೋದು. ಆ ದಿನ ಬೆಳಗ್ಗೆ ಅಥವಾ ಸಂಜೆ ಅಥವಾ ರಾಹುಕಾಲದಲ್ಲಿ ನೀವು ದೀಪಾರಾಧನೆಯನ್ನ ಮಾಡಬಹುದು. ಎರಡು ಬೆಲ್ಲದ ಚೆನ್ನ ತಗೊಳ್ಳಿ, ಚೆನ್ನಾಗಿ ಅದನ್ನ ಆ, ತೂತೇನು ಇರಬಾರ್ದು, ಆ ರೀತಿ ನೋಡ್ಕೊಳ್ಳಿ. ನಾಲ್ಕು ಮೂಲೆಗೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಒಂದು ಪ್ಲೇಟ್ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಎರಡು ಬೆಲ್ಲದ ಚೆನ್ನ ಇಟ್ಟು ಒಂದೊಂದು ಬೆಲ್ಲಕ್ಕೂ ಕೂಡ ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ನೀವು ತುಪ್ಪ ಹಾಕಿ ದೀಪನ ಹಚ್ಕೋಬೇಕು. ಅಥವಾ ಮಣ್ಣಿನ ದೀಪ ಹಚ್ಚೋರು ಕೂಡ ಅಷ್ಟೇನೆ, ಅದೇ ರೀತಿ ಒಂದು ಪ್ಲೇಟ್ನ ತಗೋಬೇಕು, ಸ್ವಲ್ಪ ಅಕ್ಕಿನ ಹಾಕಿ ಎರಡು ಚಿಕ್ಕ ಚಿಕ್ಕ ಮಣ್ಣಿನ ದೀಪ ತಗೊಳ್ಳಿ, ಅರಿಶಿನ ಕುಂಕುಮ ಎಲ್ಲಾನು ಹಾಕಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ ಎರಡೆರಡು ಬತ್ತಿಗಳನ್ನ ಹಾಕಿ ದೀಪನ ಹಚ್ಕೋಬೇಕು. ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಮಣ್ಣಿನ ದೀಪ ಅಥವಾ ಬೆಲ್ಲದ ದೀಪ ಎರಡರಲ್ಲಿ ಯಾವ್ದಾದ್ರೂ ಒಂದನ್ನ ಹಚ್ಬೋದು. ಮನೆಯಲ್ಲಿ ಪೂಜೆಗೆ ರೆಡಿ ಮಾಡಿ ಇಟ್ಕೊಳ್ಳಿ, ದೀಪಗಳನ್ನ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ದೇವ್ರ ಮುಂದೆ ಕೂತ್ಕೊಂಡು ದೇವರ ದೀಪನ ಮೊದಲು ಹಚ್ಬಿಡಿ. ಆ ನಂತರ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಗಣಪತಿಯನ್ನ ಮೊದಲು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ನಾನು ಆ ಕಾಲಭೈರವೇಶ್ವರನಿಗೆ ದೀಪಾರಾಧನೆಯನ್ನ ಮನೆಯಲ್ಲಿ ಅಥವಾ ನೀವು ಎಲ್ಲಿ ದೇವಸ್ಥಾನದಲ್ಲಿ ಮಾಡ್ತಾ ಇದ್ರೆ ದೇವಸ್ಥಾನದಲ್ಲಿ, ಮನೆಯಲ್ಲಿ ಮಾಡ್ತಾ ಇದ್ರೆ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ನನ್ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಹೇಳ್ಕೊಳ್ಳಿ. ಕಾಲವನ್ನೇ ಬದಲಾಯಿಸುವಂತ ಶಕ್ತಿ ಇರೋದು ಕಾಲಭೈರವನಿಗೆ ಮಾತ್ರ. ಹಾಗಾಗಿ ನಮ್ಮನ್ನ ಸೃಷ್ಟಿ ಮಾಡಿದಂತ ಬ್ರಹ್ಮನಿಗೂ ಕೂಡ ಹಣೆ ಬರನ ಬದಲಾಯಿಸೋದಿಕ್ಕಾಗಲ್ಲ ಅಂತ ಹೇಳ್ತಾರೆ. ಆದ್ರೆ ಅದನ್ನು ಕೂಡ ಬದಲಾಯಿಸುವಂತ ಶಕ್ತಿ ಇರೋದು ಕಾಲಭೈರವೇಶ್ವರನಿಗೆ ಮಾತ್ರ. ನಿಮ್ದು ಎಂಥದ್ದೇ ಸಮಸ್ಯೆ ಇರ್ಲಿ, ಮಕ್ಕಳ ಬಗ್ಗೆ ಆಗಿರ್ಲಿ, ಆರೋಗ್ಯಕ್ಕಾಗಿರ್ಲಿ, ನಿಮ್ಮ ಮದುವೆ, ಸಂತಾನಕ್ಕಾಗಿ, ಯಾವುದಕ್ಕೆ ಆಗಿರ್ಬಹುದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಹೊಂದಾಣಿಕೆ ಚೆನ್ನಾಗಿರ್ಬೇಕು ಅನ್ನೋದಕ್ಕಾಗಿರ್ಬೋದು, ವಯಸ್ಸಿಗೆ ಬಂದಿರೋ ಮಕ್ಕಳು ದಾರಿ ತಪ್ಪಿದ್ದಾರೆ, ಗಂಡ ಹೇಳೋ ಮಾತು ಕೇಳೋದಿಲ್ಲ, ಅವರು ಏನಾದ್ರೂ ದಾರಿ ತಪ್ಪಿದ್ದಾರೆ, ದುಶ್ಚಟಗಳನ್ನ ಕಲ್ತ್ಬಿಟ್ಟಿದ್ದಾರೆ, ಅಥವಾ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಎಂಥದ್ದೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ತಿಂಗಳು ಅಷ್ಟಮಿ ದಿನ ನಾನು ಈ ರೀತಿ ಮನೆಯಲ್ಲೇ ದೀಪಾರಾಧನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಎಂಟು ಅಷ್ಟಮಿಗೆ ನೀವು ಈ ರೀತಿ ದೀಪಾರಾಧನೆ ಮಾಡಿದ್ರೆ ಸಾಕಾಗತ್ತೆ, ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಆ ಹೂವು ಅಕ್ಷತೆನ ಗಣಪತಿ ಹತ್ರ ಹಾಕಿ ಗುರುಗಳದು ಅಂದ್ರೆ ದಕ್ಷಿಣಾಮೂರ್ತಿಯ ಸ್ತೋತ್ರನ ಹೇಳ್ಕೋಬೇಕು. ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಬರ್ದಿಟ್ಕೊಳ್ಳಿ. ದಕ್ಷಿಣಾಮೂರ್ತಿಯ ಸ್ತೋತ್ರ ಚಿಕ್ಕದು ಎರಡೇ ಲೈನ್ ಇರುತ್ತೆ, ಅದನ್ನ ಹೇಳ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ದೀಪನ ಹಚ್ಚಿ ಮೊದಲು ದೇವರಿಗೆ ಆರತಿ ಮಾಡ್ಕೊಳ್ಳಿ. ಗಣಪತಿಗೆ ಮೊದಲು ಆರತಿ ಮಾಡ್ಬೇಕು. ಆಮೇಲೆ ನಿಮ್ಮ ಎಲ್ಲಾ ದೇವ್ರಿಗೂ ಕೂಡ, ದೇವ್ರ ಮನೇಲಿ ನೀವು ಏನೇನ್ ದೇವ್ರು ಇಟ್ಟಿದ್ದೀರೋ ಎಲ್ಲ ದೇವ್ರಿಗೂ ಕೂಡ ಆರತಿ ಮಾಡಿ ಆ ತಟ್ಟೆನ ಪಕ್ಕದಲ್ಲಿಟ್ಟು ಕಾಲಭೈರವನ ಅಷ್ಟಕವನ್ನ ಹೇಳ್ಕೋಬೇಕು. ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ, ಒಂದೇ ಒಂದ್ಸಲ ಹೇಳ್ಕೊಳ್ಳಿ ಸಾಕು. ಯಾರಿಗಾದ್ರೂ ಓದೋದಿಕ್ ಬರಲ್ಲ ಅಂತಂದ್ರೆ ನೀವು ಮೊಬೈಲ್ನಲ್ಲಿ ಕೂಡ ಪ್ಲೇ ಮಾಡಿ ಕೇಳ್ಕೋಬಹುದು. ತುಂಬಾನೇ ಒಳ್ಳೇದು. ಒಂದ್ ಐದೇ ಐದು ನಿಮಿಷ ಅಷ್ಟೇ, ಉಚ್ಚಾರಣೆ ಕೂಡ ತುಂಬಾನೇ ಸುಲಭವಾಗಿರುತ್ತೆ. ನೀವು ಕಾಲಭೈರವ ಅಷ್ಟಕವನ್ನ ಹೇಳ್ಕೊಳ್ಳಿ. ಬೇಕಾದ್ರೆ ನೀವು ಇದನ್ನ ಪ್ರತಿ ದಿನ ಕೂಡ ಹೇಳ್ಕೋಬಹುದು. ನೀವು ಪ್ರತಿದಿನದ ಮಂತ್ರ ಸ್ತೋತ್ರ ಏನ್ ಹೇಳ್ಕೊಳ್ತೀರೋ ಅದ್ರ ಜೊತೆಗೆ ಕಾಲಭೈರವನ ಅಷ್ಟಕ ಕೂಡ ನೀವು ಹೇಳ್ಕೋಬಹುದು. ಅಥವಾ ಪ್ರತಿ ಗುರುವಾರ, ಭಾನುವಾರ ಆ ದಿನಗಳಲ್ಲೂ ಕೂಡ ನೀವು ಹೇಳ್ಕೋಬಹುದು. ತುಂಬಾನೇ ಒಳ್ಳೇದು. ನೈವೇದ್ಯಕ್ಕೆ ಉದ್ದಿನ ವಡೆಯನ್ನ ಮಾಡಬಹುದು. ಕಾಲಭೈರವೇಶ್ವರನಿಗೆ ಉದ್ದಿನ ವಡೆ ತುಂಬಾನೇ ಇಷ್ಟ. ಅಥವಾ ಹಾಲು, ಬಾಳೆಹಣ್ಣು ಇದನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಆ ನಂತರ ಮಹಾಮಂಗಳಾರತಿ ಮಾಡಿ ದೇವರ ಹತ್ರ ನಮಸ್ಕಾರ ಮಾಡ್ಕೊಳ್ಳಿ. ಇಷ್ಟೇನೆ, ತುಂಬಾನೇ ಸರಳವಾದಂತ ವಿಧಾನ. ಉಪವಾಸ ಮಾಡ್ಬೇಕು ಅಂತೇನಿಲ್ಲ. ಮಣ್ಣಿನ ದೀಪ ಅಥವಾ ಬೆಲ್ಲದ ದೀಪ ಎರಡರಲ್ಲಿ ಯಾವ್ದಾದ್ರೂ ಒಂದನ್ನ ಹಚ್ಬೋದು. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಅಥವಾ ನೀವೇನಾದ್ರೂ ಎಂಟು ಅಷ್ಟಮಿಗೆ ನಾವು ದೀಪ ಹಚ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡ್ರೆ, ಮಣ್ಣಿನ ದೀಪ ಹಚ್ತೀರಾ ಅಂತ ಏನಾದ್ರೂ ಸಂಕಲ್ಪ ಮಾಡ್ಕೊಂಡ್ರೆ ಪ್ರತಿ ತಿಂಗಳು ಕೂಡ ಹೊಸ ದೀಪ ತಗೋಬೇಕಾಗತ್ತೆ. ಹಾಗಾಗಿ ಸಣ್ಣ ಸಣ್ಣ ದೀಪ ತಗೊಂಡ್ರು ಸಾಕಾಗತ್ತೆ. ತುಂಬಾ ಹೊತ್ತು ದೀಪ ಉರಿಬೇಕು ಅಂತ ಏನಿಲ್ಲ. ಒಂದು ಕಾಲು ಗಂಟೆ ಅರ್ಧ ಗಂಟೆ ದೀಪ ಉರಿದ್ರು ಕೂಡ ಸಾಕು. ಈ ರೀತಿ ನೀವು ಮಣ್ಣಿನ ದೀಪನ ಹಚ್ಬೋದು. ಇನ್ನು ಬೆಲ್ಲದ ದೀಪ ಹಚ್ಚೋರು ಕೂಡ ಅಷ್ಟೇ, ಎರಡು ಹಚ್ಚು ಬೆಲ್ಲನ ಇಟ್ಟು ನೀವು ದೀಪ ಹಚ್ಬೇಕು. ಆ ಆ ದೀಪ ಎಲ್ಲ ಹಚ್ಚಾದ್ಮೇಲೆ, ನಿಮ್ಮ ಪೂಜೆ ಎಲ್ಲ ಕೂಡ ಮುಗ್ದಾದ್ಮೇಲೆ ಆ ದೀಪ ಆ ಬೆಲ್ಲಗಳನ್ನ ಹಸುಗೆ ತಿನ್ನಿಸ್ಬೋದು. ಅಕ್ಕಿ ಹಾಕಿರ್ತೀರ ಕೆಳಗಡೆ, ಅದ್ರ ಜೊತೆ ತಿನ್ನಿಸ್ಬೋದು. ಆದ್ರೆ ತುಂಬಾ ಕಡೆ ಬೆಲ್ಲನ ಹಸುಗೆ ಕೊಡೋದಕ್ ಬಿಡಲ್ಲ, ಅದಕ್ಕೆ ಹೊಟ್ಟೆಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಆ ತರ ಏನಾದ್ರೂ ಇದ್ರೆ ನೀವು ಆ ಅಕ್ಕಿ ಬೆಲ್ಲನ ಮನೆಯಲ್ಲಿ ಸಿಹಿ ಅಡುಗೆಗೆ ಉಪಯೋಗಿಸ್ಕೋಬಹುದು. ಪಾಯಸ ಮಾಡ್ಕೋಬಹುದು ಅಥವಾ ಪೊಂಗಲ್ ಮಾಡ್ಕೋಬಹುದು. ಈ ರೀತಿ ನಿಮ್ಮ ಮನೆಯಲ್ಲೂ ಕೂಡ ನೀವು ಅಡುಗೆಗೆ ಉಪಯೋಗಿಸ್ಕೋಬಹುದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾಕಂದ್ರೆ ನಾನು ಯಾವ ಸಮಯದಲ್ಲಿ ದೀಪ ಹಚ್ಬೇಕು, ಯಾವ ದಿನ ಹಚ್ಬೇಕು ಎಲ್ಲನೂ ಕೂಡ ತಿಳಿಸಿರ್ತೀನಿ. ಆದ್ರೂ ಕೂಡ ಕಮೆಂಟ್ಸ್ ಅಲ್ಲಿ ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತೀರಾ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬೆಳಗ್ಗೆ ಅಥವಾ ಸಂಜೆ ಹಚ್ಬೋದು ಅಥವಾ ರಾಹು ಕಾಲದಲ್ಲೂ ಕೂಡ ದೀಪಾರಾಧನೆ ಮಾಡಬಹುದು. ದೇವಸ್ಥಾನ ಹತ್ರ ಇದ್ರೆ ದೇವಸ್ಥಾನದಲ್ಲಿ ಹಚ್ಚಿ, ಇಲ್ಲ ಅಂದ್ರೆ ಮನೆಯಲ್ಲೂ ಕೂಡ ದೀಪ ಹಚ್ಬೋದು. ಆದ್ರೆ ತುಂಬಾ ಒಳ್ಳೆ ಪಾಸಿಟಿವಿಟಿಯನ್ನ ಕೊಡುತ್ತೆ. ನಿಮ್ಮ ಕೋರಿಕೆಗಳು ತುಂಬಾ ಬೇಗನೆ ಈಡೇರುತ್ತೆ. ತುಂಬಾ ಸರಳವಾದಂತ ವಿಧಾನ. ಈಗಾಗ್ಲೇ ಹೇಳಿದೀನಿ, ಶನಿವಾರ ಕಾಲಾಷ್ಟಮಿ ಬಂದಿದೆ, ತುಂಬಾನೇ ಒಳ್ಳೇದು. ಶನಿ ದೋಷ ಮತ್ತು ಪಿತೃದೋಷ ನಿವಾರಣೆಗೆ ಈ ದಿನ ನೀವು ದೀಪಾರಾಧನೆ ಮಾಡೋದನ್ನ ಶುರು ಮಾಡಿ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಇಂಥ ಒಳ್ಳೊಳ್ಳೆ ದಿನ ಸಿಗೋದ್ರಿಂದ, ಇಂಥ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ ದೋಷಗಳು ನಿವಾರಣೆಯಾಗಿ ಒಳ್ಳೆ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?